ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆ ಶುರುವಿನಲ್ಲಿ ರೋಹಿಣಿ ಈ ಮನೆ ಹಿರಿ ಸೊಸೆಯಾಗಿ ಈ ಮನೆ ಗೌರವನ ಕಾಪಾಡೋದು ನನ್ನ ಜವಾಬ್ದಾರಿ ಅಂತ ಅನ್ನಿಸ್ತು. ಅದಕ್ಕೆ ನನ್ನ ತಾಳಿನ ಅಡ ಇಟ್ಬಿಟ್ಟೆ. ಆದರೆ ನನಗಾಗಿರೋ ಅವಮಾನಕ್ಕಿಂತ ಶ್ರುತಿಯವರಮ್ಮ ನೊಂದ್ಕೊಂಡಿರೋದು ಜಾಸ್ತಿ ಅಂತ ಅನಿಸ್ತಾ ಇದೆ. ಎಲ್ಲಿ ಈ ಮಹಾನುಭಾವ ಅವ್ರಿಗೆ ಏಕವಚನದಲ್ಲಿ ಮಾತಾಡ್ಬಿಟ್ರೋ ಏನೋ ಅಂತ ಹೇಳಿ ಸೂರ್ಯನ ನೋಡ್ತಾ ಹೇಳ್ತಿರ್ತಾಳೆ. ಆಗ ಅಲ್ಲೇ ಇರುವ ಶಾಂತಿಗೆ ಕೋಪ ಬರುತ್ತೆ. ನೋಡ್ರಿ ನೋಡ್ರಿ ನಿಮ್ಮ ಮಗ ಮಾಡಿರೋ ಕೆಲಸನ, ಅವ್ರು ನಮ್ಮ ಬೀಗರು ರೀ, ಇನ್ನು ಮುಂದೆ ಅವ್ರ ಮುಂದೆ ಹೇಗ್ರಿ ನಾನು ಮಾತಾಡೋಕ್ಕಾಗುತ್ತೆ ಅಂತ ಹೇಳ್ತಿರುವಾಗ ಮೀನಾ, ಅತ್ತೆ ಅವರು ಎ ಸಿನ ಕಳ್ಸೋಕಿನ್ನ ಮುಂಚೆ ನಮ್ಗೆ ಯಾರಿಗಾದ್ರೂ ಒಂದು ಮಾತು ಹೇಳಿದರೆ ಈ ಸಮಸ್ಯೆ ಆಗ್ತಾನೆ ಇರಲಿಲ್ಲ ಅಂತ ಹೇಳಿದಾಗ, ಹೌದು ಕಣೆ ಹೌದು, ನೀ ಮನೆ ಯಜಮಾನಿ ನೋಡು, ಅದಕ್ಕೆ ಎಲ್ಲನೂ ನೀನು ಕೇಳೇ ಮಾಡ್ತಾರೆ, ಯಾಕೆ ಪ್ರತಿಯೊಂದು ವಿಷಯಕ್ಕೂ ಅವನು ವಕಾಲತ್ತು ವಹಿಸ್ಕೊಂಬರ್ತೀಯ, ನೀನೇನು ಅವ್ರ ಲಾಯರ ಅಂತ ಹೇಳಿ ಮೀನಾಗೆ ಬೈತಾ ಇರ್ತಾಳೆ. ಆಗ ಶ್ರುತಿ, ಹೌದು ಮಾವ, ನಾನೇನು ನಮ್ಮ ಅಮ್ಮಂಗೆ ಎ ಸಿ ಕಳಿಸು ಅಂತ ಹೇಳಿರಲಿಲ್ಲ, ಆದರೆ ಅವ್ರಿಗೆ ನನ್ನ ಮೇಲಿರೋ ಪ್ರೀತಿಯಿಂದ ಅವರು ಎ ಸಿ ಕಳಿಸಿದ್ರು. ಆದರೆ ಈ ಸೂರ್ಯ ಅವರು ನನ್ನಾದರೂ ಒಂದು ಮಾತನ್ನು ಹೇಳಬೇಕಿತ್ತು, ನಾನು ಅವ್ರ ಹತ್ರ ಮಾತಾಡ್ತಿದ್ದೆ. ಹೋಗಲಿ, ನಿಮಗಾದರೂ ಒಂದು ಮಾತನ್ನ ಹೇಳಿದ್ರೆ ನೀವೇನೋ ಸಮಾಧಾನ ಮಾಡಿ ಬೇಡ ಅಂತ ಹೇಳಿ ಕಳಿಸ್ತಿದ್ರಿ, ಆದರೆ ಅವ್ರು ಮಾಡಿದ್ದು ಸರಿಯಲ್ಲ ಅಂತ ಹೇಳಿ ಶ್ರುತಿನೂ ಹೇಳ್ತಾ ಇರ್ತಾಳೆ. ಆಗ ರವಿನ, ಹೌದು ಅಪ್ಪ, ಸೂರ್ಯ ಮಾಡಿದ್ದು ನನಗೂ ಸರಿ ಕಾಣಿಸ್ತಾ ಇಲ್ಲ, ಯಾರಿಗಾದ್ರೂ ಒಂದು ಮಾತನ್ನ ಹೇಳಬೇಕಿತ್ತು ಅಂತ ಹೇಳ್ತಿರ್ತಾನೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು, ಹೌದು ಕಣೋ ಸೂರ್ಯ, ನೀನು ಮಾಡಿದ್ದು ತಪ್ಪೇ ಅಂತ ಹೇಳಿ ಸೂರ್ಯಂಗೆ ಬೈತಾ ಇರ್ತಾರೆ. ಅಪ್ಪ ಏನಪ್ಪ ನೀನು ಈ ರೀತಿ ಮಾತಾಡ್ತಾ ಇದೀಯಾ ಅಂತ ಹೇಳಿ ಸೂರ್ಯ ಕೇಳಿದಾಗ, ಹೌದು ಕಣೋ, ನೀನು ನನ್ನ ಹತ್ರನಾದ್ರೂ ಒಂದು ಮಾತು ಹೇಳಿದ್ರೆ ನಾವು ಅದನ್ನ ಎಸಿನ ಇಟ್ಕೊಂತಿದ್ವೋ ಬಿಡ್ತೀವೋ, ಅಥವಾ ನಾವೇ ತಗೊಂತಿದ್ವೋ, ಅಥವಾ ಶ್ರುತಿ ರೂಮ್ನಲ್ಲಿ ಹಾಕಿಸ್ತಿದ್ವೋ ಗೊತ್ತಿಲ್ಲ, ಆದರೆ ನೀನು ಯಾರಿಗೂ ಹೇಳದೆ ಅದನ್ನು ವಾಪಸ್ ಕಳಿಸಿದ್ದು ತಪ್ಪು ಅಂತ ಹೇಳ್ತಿರುವಾಗ ಆಗ ಸೂರ್ಯ, ಅದು ಬೇರೆ ರೀತಿನೇ ಜಗಳ ಆಗ್ತಿತ್ತು ಅಪ್ಪ, ನಮ್ಮ ಮನೇಲಿ ಜಗಳ ಆಗಬೇಕು ಅಂತಾನೆ ಆ ಯಮ್ಮ ಎ ಸಿ ಕಳಿಸಿದ್ದು ಅಂತ ಹೇಳ್ದೆ ಹೇಳ್ತಿರುವಾಗ ಅಲ್ಲೇ ನಿಂತಿರುವ ರೋಹಿಣಿ, ಈ ಮನೇಲಿ ಏನೇ ಜಗಳ ಆದರೂ ಅದು ನಿಮ್ಮಿಂದನೇ ಅಂತ ಹೇಳಿ ಮಾತಾಡ್ತಿರ್ತಾಳೆ. ಆಗ ಮೀನಾಗೆ ತುಂಬ ಕೋಪ ಬರುತ್ತೆ. ಹೌದಾ, ಈ ಮನೇಲಿ ಏನೇ ಜಗಳ ಆದರೂ ನನ್ನ ಗಂಡನಿಂದನ, ಬೇರೆ ಯಾರ ಕಿತಾಪತಿಯಿಂದನೂ ಆಗಲ್ವಾ ಅಂತ ಹೇಳಿ ಇಬ್ಬರು ಜಗಳ ಮಾಡೋಕ್ಕೆ ಶುರು ಮಾಡ್ತಾರೆ. ನಿಮ್ಮ ಗಂಡ ಬಾಯ್ ಬಡ್ಕ ಅಂತ ಹೇಳಿ ರೋಹಿಣಿ ಹೇಳಿದಾಗ ಮೀನಾಗೆ ತುಂಬ ಕೋಪ ಬರುತ್ತೆ. ಏನೇ ನನ್ನ ಗಂಡನ ಬಗ್ಗೆ ಇನ್ನೊಂದು ಸಾರಿ ಮಾತಾಡಿದ್ರೆ ನೀನು ಹಲ್ಲು ಉದುರಿಸ್ಬಿಡ್ತೀನಿ ಅಂತ ಹೇಳಿ ಏಕವಚನದಿಂದ ಮಾತಾಡ್ತಾ ಇಬ್ಬರು ಜಗಳ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಅಲ್ಲಿರುವ ರಂಗನಾಥ್ ಅವ್ರಿಗೆ ತುಂಬ ಕೋಪ ಬರುತ್ತೆ. ಏನ್ರಮ್ಮ ನೀವು, ಇದು ನಿಮಗೆ ಸರಿ ಅನ್ಸುತ್ತಾ? ಸುಮ್ಮನೆ ಇರಿ, ಗಂಡಂದ್ರ ಮಾಡೋ ತಪ್ಪಿಗೆ ಹೆಂಡತಿಯರಾದ ನೀವು ಜಡೆ ಹಿಡ್ಕೊಂಡು ಜಗಳ ಮಾಡಬಾರ್ದಮ್ಮ, ಇದು ಒಟ್ಟು ಕುಟುಂಬ ಕಣೋ ಸೂರ್ಯ, ನೀನೊಬ್ಬರನ್ನ ತಗೊಳ್ಳೋ ನಿರ್ಧಾರದಿಂದ ಮನೆ ಒಂದಾಗಿರುತ್ತೇನೋ, ಹೀಗೆ ಎಲ್ಲರೂ ಒಬ್ಬೊಬ್ರು ಅವ್ರವ್ರ ನಿರ್ಧಾರನ ತಗೊಂಡ್ರೆ ಮನೆ ಹೇಗೋ ಒಟ್ಟಾಗಿರುತ್ತೆ ಅಂತ ಹೇಳಿ ಸೂರ್ಯಂಗೆ ಬೈತಾ ಇರ್ತಾರೆ. ಹಾಗೆ ನೋಡಿ, ನಾನೀಗ ಹೊರಗೆ ಹೋಗ್ತಾ ಇದ್ದೀನಿ, ನಾನು ಹೊರಗೆ ಹೋಗ್ತಿದ್ದೀನಿ ಅಂತ ಹೇಳಿ ನೀವು ಮತ್ತೆ ಜಗಳ ಶುರು ಮಾಡೋಕ್ಕೆ ಶುರು ಮಾಡಿದರೆ ಸರಿ ಇರಲ್ಲ ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಶ್ರುತಿ ರವಿನೂ ಹೊರಡ್ ರೂಮಿಗೆ ಹೋಗ್ತಾರೆ, ಮನೋಜ್ ರೋಹಿಣಿನೂ ರೂಮ್ಗೆ ಹೋಗ್ತಾರೆ. ಆಗ ಶಾಂತಿ ಸೂರ್ಯ ಮೀನನ್ನ ಕೋಪದಿಂದ ನೋಡ್ತಾ ಅವಳು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಅಡುಗೆ ಮನೆಗೆ ಪಾತ್ರೆ ತೊಳೆಯೋಕೆಂತ ಬಂದ ಮೀನಾಗೆ ಅಲ್ಲೇ ಇರುವ ಸೂರ್ಯ, ಲೇ ಮೀನಾ, ಅಪ್ಪ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಏನೇ ಅಂತ ಕೇಳ್ತಿರ್ತಾರೆ. ಆಗ ಮೀನಾ, ಕೋಪ ಮಾಡ್ಕೊಳ್ಳೋ ರೀತಿ ಮಾಡಿ ಬಂದಿದ್ದೀರಲ್ಲ ನೀವು, ಲೇ ನಾನೇನೇ ಮಾಡಿದೆ, ಆ ಒಮ್ಮನೆ ತಾನೇ ಎ ಸಿ ಕಳಿಸಿ ನಮಗೆ ಅವಮಾನ ಆಗೋ ರೀತಿ ಮಾಡಿದ್ದು ಅಂತ ಹೇಳಿದಾಗ, ಕಳಿಸಿದ್ದು ನಿಜ ರೀ, ಆದರೆ ನಿಮಗೆ ಅವಮಾನ ಮಾಡಬೇಕು ಅಂತ ಅಲ್ಲ, ನಿಮ್ಮಿಂದ ಈ ಮನೆಯಲ್ಲಿ ಒಂದು ಜಗಳ ಆಗಿ ಈ ಸಂಸಾರದಲ್ಲಿ ಬಿರುಕು ಮೂಡಬೇಕು ಅನ್ನೋದೇ ಅವ್ರ ಉದ್ದೇಶ, ಅದನ್ನು ನೀವು ಪರಿಪೂರ್ಣ ಮಾಡಿ ಬಂದು ನಿಂತಿದ್ದೀರಲ್ಲ ಅಂತ ಹೇಳಿ ಸೂರ್ಯನ್ಗೆ ಹೇಳಿ ಬೈತಿರ್ತಾಳೆ. ನೀವು ಅವತ್ತು ಅಷ್ಟು ಜನರ ಮುಂದೆ ಅವ್ರ ಗಂಡನ ಕೆನ್ನೆಗೆ ಹೊಡೆದ್ರಲ್ಲ, ಆ ದ್ವೇಷದಿಂದನೇ ಅವರು ಅದನ್ನ ತೀರ್ಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಮಾಡಿದ್ದು. ನೀವು ಎ ಸಿ ವಾಪಸ್ ಕಳಿಸೇ ಕಳಿಸ್ತೀರಾ ಅನ್ನೋದು ಗೊತ್ತು, ಅದರಿಂದ ಈ ಮನೇಲಿ ಜಗಳ ಆಗುತ್ತೋ ಅನ್ನೋದು ಗೊತ್ತು, ಅದಕ್ಕೋಸ್ಕರನೇ ಅವರು ಈ ರೀತಿ ಮಾಡಿದ್ದು ಅಂತ ಹೇಳಿ ಸೂರ್ಯನ್ಗೆ ತಿಳಿ ಹೇಳ್ತಿರ್ತಾಳೆ ಮೀನಾ. ಹೌದು ಕಣೇ ಮೀನಮ್ಮ, ನನ್ನ ಜೊತೆ ಇದ್ದು ಇದ್ದು ನಿನ್ನ ತಲೆಕಾಯಿಗಳು ಕೆಲಸ ಮಾಡ್ತಾ ಇದ್ದೇವೆ ಅಂತ ಹೇಳಿ ಮೀನಾಗೆ ಹೇಳ್ತಿರುವಾಗ ಮೀನಾ, ಹೌದು ನಿಮ್ಮ ತಲೆಕಾಯಿಗಳು ಕೆಲಸ ಮಾಡೋದು ನಿಂತಿವೆ, ಈ ಸೂಕ್ಷ್ಮ ಎಲ್ಲನೂ ಅರ್ಥ ಮಾಡ್ಕೊಳ್ದಾನೆ ಯಾಕೆ ನೀವು ಒಂದು ಮಾತು ನನಗೂ ಹೇಳ್ದೇನೆ ಅಂತ ನಿರ್ಧಾರ ತಗೊಂಡಿದ್ದು ಅಂತ ಹೇಳಿದಾಗ, ಓಹೋ ಆ ಹೆಣ್ಣೆಂಗ್ಸ್ ಹತ್ರ ಏನು ಕೇಳಬೇಕು ಅಂತನಾ, ನನ್ನ ತಲೆಯಲ್ಲೂ ಬುದ್ಧಿ ಇದೆ ಅಂತನಾ ಈ ರೀತಿ ಮಾಡಿದ್ರಿ ಅಂತ ಹೇಳಿದಾಗ ಸೂರ್ಯ, ಹಾಗೇನಿಲ್ಲ ಕಣೆ, ಇನ್ನು ಮುಂದೆ ಏನೇ ತೀರ್ಮಾನ ತಗೊಳ್ದಿದ್ರು ನೀನು ಒಂದು ಮಾತು ಕೇಳ್ತೀನಿ ಅಂತ ಹೇಳಿ ಹೇಳ್ತಿರುವಾಗ, ಏನ್ರಿ ಎಲ್ಲ ಮುಗಿದೋಯ್ತಲ್ಲ, ಆಗೋಯ್ತು, ಊರೇ ಕೊಳ್ಳೆ ಹೊಡೆದ್ಮೇಲೆ ಊರ ಯಜಮಾನ ಪಂಚಾಯತಿ ಕಟ್ಟೆಗೆ ಬಂದು ತೀರ್ಮಾನಕ್ಕೆ ಬಂದಂತೆ ಅನ್ನೋ ರೀತಿ ಆಗೋಯ್ತು. ಶೀಲಾ ಬಯಸಿದ್ದು ಜಗಳನ, ಸೂರ್ಯ ಮಾಡಿದ್ದು ಜಗಳನ, ಆಯ್ತಲ್ಲ ಇನ್ನೇನ್ ಮಾಡ್ತೀರಾ ಅಂತ ಹೇಳಿ ಸೂರ್ಯಂಗೆ ಬೈತಿರ್ತಾಳೆ. ಮನೇಲಿ ನಿಮ್ಮಿಂದ ಒಟ್ನಲ್ಲಿ ಜಗಳ ಅಂತರೂ ಆಯ್ತಲ್ಲ, ಆ ರೋಹಿಣಿಯವರಪ್ಪ ದುಡ್ಡು ಕಳಿಸಿದ್ರು ಆಕ್ಷೇಪಣೆ, ಆ ಶೀಲಾ ಅವರು ಎ ಸಿ ಕಳಿಸಿದ್ರು ಆಕ್ಷೇಪಣೆ. ಸೂರ್ಯನ ಎಳೆದು ಕುರ್ಚಿ ಮೇಲೆ ಕುಂದಿರಿಸಿ ಕೈಯಲ್ಲಿ ಕೊಟ್ಟು ಈ ತರಕಾರಿನಾದ್ರೂ ಹೆಚ್ಚಿ, ಈ ಕೆಲಸಕ್ಕಾದ್ರೂ ಉಪಯೋಗಕ್ಕೆ ಬನ್ನಿ ಅಂತ ಹೇಳಿದಾಗ ಸೂರ್ಯ ಕ್ಯಾರೆಟ್ನ ತಿನ್ನಕ್ಕೆ ಹೋಗ್ತಾನೆ. ತಿನ್ನಕ್ಕಲ್ಲ ಹೆಚ್ಚಿ ಅಂತ ಹೇಳಿದಾಗ ಸೂರ್ಯ ಹೆಚ್ಚುತ್ತಾ ಇರ್ತಾನೆ. ಇದು ಮೊಂಡಾಗಿದೆ ಇಲ್ಲಿ ಅಂತ ಹೇಳಿದಾಗ ನಿಮ್ಮ ತಲೆ ಥರ ಮಂಡಾಗಿದೆ, ಕಾಫಿ ಮಾಡಿಕೊಡೆ ಒಂದು ಚೆನ್ನಾಗಿ ಅಂತ ಹೇಳಿದಾಗ ನನ್ನ ಕೆಲಸ ಇದೆ, ಅಡುಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾಳೆ ಮೀನಾ. ಈ ಕಡೆ ರೂಮಲ್ಲಿ ಕುಳಿತಿರುವ ಶ್ರುತಿ ರವಿಗೆ, ಬೇಬಿ ನಿಮ್ಮಣ್ಣ ತಪ್ಪು ಮಾಡಿದ್ದಾರೆ ಅಂತ ಅನಿಸ್ತಾ ಇಲ್ವಾ ನಿನಗೆ? ಮೀನಾಗೋಸ್ಕರ ಇನ್ನೂ ಎಷ್ಟು ದಿನ ಅಂತ ಸೂರ್ಯ ಅವ್ರನ್ನ ತಡ್ಕೊಂಡಿರೋದು ಅಂತ ಕೇಳಿದಾಗ, ಹೌದು ಶ್ರುತಿ, ಸೂರ್ಯ ಮಾಡಿದ್ದು ತಪ್ಪೇ ಅಂತ ರವಿ ಹೇಳಿದಾಗ, ಓ ನೀನು ನಿಮ್ಮಣ್ಣ ತಪ್ಪು ಮಾಡಿದಾನಂತ ಒಪ್ಕೊಳ್ತಿದ್ಯಾ, ನಾನೆಲ್ಲೋ ಇದರಲ್ಲೂ ನಮ್ಮ ಮುಂದೆ ತಪ್ಪು ಅಂತ ಹೇಳ್ತೀಯಾ ಅಂತ ಅಂದ್ಕೊಂಡಿದ್ದೆ ಅಂತ ಶ್ರುತಿ ಹೇಳ್ತಿರುವಾಗ, ಸೂರ್ಯ ತಪ್ಪು ಮಾಡಿದಾನೆ ಅಂತ ಹೇಳಿದ ತಕ್ಷಣ ನಿಮ್ಮಮ್ಮ ತಪ್ಪು ಮಾಡಿಲ್ಲ ಅಂತ ಹೇಳ್ತಿಲ್ಲ ನಾನು ಅಂತ ಹೇಳ್ತಿರ್ತಾನೆ ರವಿ. ಆದರೆ ಇದರಲ್ಲಿ ನಮ್ಮಮ್ಮನ ತಪ್ಪೇನಿದೆ ರವಿ ಅಂತ ಹೇಳಿದಾಗ, ನಿಮ್ಮಮ್ಮ ಎ ಸಿ ಕಳ್ಸೋಕ್ಕಿಂತ ಮುಂಚೆ ಯಾರಿಗಾದ್ರೂ ಒಂದು ಮಾತು ಹೇಳಿದ್ರ ಕಾಲ್ ಮಾಡಬೇಕಿತ್ತು ಅಟ್ಲೀಸ್ಟ್ ಅಂತ ಹೇಳಿದಾಗ, ಮೇ ಬಿ ನಮ್ಮಮ್ಮ ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಕಳಿಸಿರ್ಬೋದು ಅಂತ ಹೇಳಿದಾಗ, ಸರ್ಪ್ರೈಸ್ ಅಂತ ಅನ್ಸುತ್ತಾ ಶ್ರುತಿ ನಿನಗಿದು? ಏನಾದರೂ ನೀನು ಗಿಫ್ಟ್ ಕೊಡಬೇಕು ಅಂತ ಹೇಳಿದರೆ ನಿನಗೆ ಮಾತ್ರ ಕಳಿಸ್ಬೇಕು, ಆದರೆ ಈ ಎ ಸಿನ ಗಿಫ್ಟ್ ಅಂತ ಅನಿಸ್ಕೊಳ್ಳಲ್ಲ, ನೀನೇ ಯೋಚನೆ ಮಾಡು ಶ್ರುತಿ. ಅವತ್ತು ಅಣ್ಣ ಅತ್ತಿಗೆ ಆ್ಯನಿವರ್ಸರಿ ದಿನ ಎ ಸಿದು ಚರ್ಚೆ ಆಯಿತು, ಅವತ್ತು ನಾವು ಎ ಸಿ ಬೇಡ ಅಂತಲೇ ಹೇಳಿದ್ವಿ, ಬೇಡ ಅಂತ ಹೇಳಿದ ಮೇಲೂ ನಿಮ್ಮಮ್ಮ ಎ ಸಿ ಕಳಿಸಿದಾರಂದೆ ಅಂದರೆ ನಮಗೆಲ್ಲ ಅವಮಾನ ಮಾಡಬೇಕು ಅಂತ ತಾನೇ ಅರ್ಥ. ಹೌದು ರವಿ, ಅಮ್ಮ ನನಗಾದರೂ ಒಂದು ಮಾತು ಕಾಲ್ ಮಾಡಿ ಕೇಳಬೇಕಿತ್ತು, ಕಾಲ್ ಮಾಡಿದರೆ ನೀನೇನು ಅಂತ ಹೇಳ್ತಿದ್ದೆ ಅಂತ ಶ್ರುತಿನ ಕೇಳಿದಾಗ ಬೇಡ ಅಂತಲೇ ಹೇಳ್ತಿದ್ದೆ ಅಂತ ಹೇಳ್ತಾಳೆ. ಹಾಗಾದರೆ ಈಗ ಹೇಳು ಯಾರು ತಪ್ಪು ಅಂತ ಹೇಳಿ ರವಿ ಕೇಳಿದಾಗ, ಹೌದು ರವಿ ನಮ್ಮಮ್ಮಂದೇ ತಪ್ಪು. ಹೌದು ಇದನ್ನೆಲ್ಲ ನೀನು ಅಷ್ಟೊಂದು ಗಲಾಟೆ ಆದರೂ ಯಾಕೆ ಈ ವ ಈ ಪಾಯಿಂಟ್ನ ರೈಸ್ ಮಾಡಲಿಲ್ಲ ಅಂತ ಹೇಳಿ ಶ್ರುತಿ ರವಿನ ಕೇಳಿದಾಗ, ಅಷ್ಟು ಜನರ ಮುಂದೆ ನಿಮ್ಮಪ್ಪನ ಮೇಲೆ ಕೈ ಮಾಡಿದ್ರು ನಾನೇ ಬೇಕು ಅಂತ ಬಂದವಳು ನೀನು, ಎಲ್ಲರ ಮುಂದೆ ನಿನಗೆ ಅವಮಾನ ಆಗೋ ರೀತಿ ಮಾತಾಡೋಕೆ ನನಗೆ ಮನಸ್ಸಾಗ್ಲಿಲ್ಲ ಅಂತ ಹೇಳಿ ರವಿ ಹೇಳ್ತಿರ್ತಾನೆ. ಆಗ ಶ್ರುತಿ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ರವಿನ ಬಂದು ತಪ್ಕೊಂತಾಳೆ ಶ್ರುತಿ. ನನಗೆ ನನ್ನ ಮರ್ಯಾದೆ ಬೇರೆ ನಿನ್ನ ಮರ್ಯಾದೆ ಬೇರೆ ಅಂತ ಅನಿಸ್ಲಿಲ್ಲ ಅಂತಂದಾಗ, thank you Ravi, ತುಂಬ ಕಡೆ ಕೇಳಿದ್ದೆ ಗಂಡನ ಮನೆಯಲ್ಲಿ ಹೆಂಡತಿ ತುಂಬಾನೇ ನೋವು ಅನುಭವಿಸ್ಬೇಕು ಅಂತ ಹೇಳಿ, ಆದರೆ you are my sweet husband, ನನಗೆಲ್ಲೂ ತಲೆ ತಗ್ಸೋಕ್ಕೆ ಬಿಡ್ತಿಲ್ಲ ಅಂತ ಹೇಳಿದಾಗ ಅದು ನನ್ನ ರೆಸ್ಪಾನ್ಸಿಬಿಲಿಟಿ ಶ್ರುತಿ ಅಂತ ಹೇಳ್ತಾನೆ ರವಿ. ಈ ಕಡೆ ರಂಗನಾಥ್ ಅವರು ಹೊರಗಡೆ ಯೋಚನೆ ಮಾಡ್ತಾ ಓಡಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಬಂದ ಶಾಂತಿ, ಹೋಯ್ತು ಹೋಯ್ತು ನಮ್ಮನೆ ಮಾನ ಮರ್ಯಾದೆ ಎಲ್ಲಾನು ಹೋಯ್ತು, ಅದಕ್ಕೆ ಬಡ್ಕೊಂಡೆ ನಾನು ಆ ಸೂರ್ಯನು ಅವ್ನು ಕಟ್ಕೊಂಡಿರೋ ಅನಿಷ್ಟನು ಮನೆ ಬಿಟ್ಟು ತೊಲಗಿಸಿ ಬೇರೆ ಸಂಸಾರ ಮಾಡ್ಲಿ ಅಂತ ಯಾರು ಕೇಳ್ತಾರೆ ಈ ಮನೇಲಿ ನನ್ನ ಮಾತನ್ನ ಅಂತ ಹೇಳಿ ಗೊಣಗ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು ಮೀನಾ ಏನೇ ಮಾಡಿದ್ಲು ಅಂತ ಹೇಳಿ ಪ್ರಶ್ನೆ ಮಾಡುವಾಗ, ಅವ್ನು ಆಡ್ತಿರೋ ಎಲ್ಲ ಕೆಲ್ಸಕ್ಕೂ ಇವಳೇ ರೀ ಕೀ ಕೊಡೋದು ಅಂತ ಹೇಳಿ ಬೈತಾ ಇರ್ತಾಳೆ ಮೀನಂಗೆ ಮೀನ್ ಶಾಂತಿ. ಆಗ ರಂಗನಾಥ್ ಅವರು ಈಗ ರೂಮ್ ಬಿಟ್ಟು ಹಾಲಿಗೆ ಬಂದಿದ್ದಾರೆ, ಹಾಲಿಂದ ಸೀದಾ ಬೀದಿಗೆ ತಳ್ಳಿಬಿಡೋಣ ಅಂತ ಮಾತಾಡ್ತಿದ್ದೀನಿ ಅಂತ ಹೇಳಿ ಶಾಂತಿಗೆ ಬೈತಿರ್ತಾರೆ. ಅವನು ನಿನ್ ಮಗನೇ ಅಲ್ವೇನೆ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ ಅಂತ ಕೇಳಿದಾಗ, ಆ ಒಂದು ತಪ್ಪಿಗೆನೆ ರೀ ಸುಮ್ಮನೆ ಇರೋದು, ಅವ್ನು ಮಾಡಿರೋ ಕೆಲಸದಿಂದ ಇವಾಗ ನಮ್ಮನೆ ಸೊಸೆ ಅರಶಿನ ದಾರ ಕಟ್ಕೊಂಡು ಓಡಾಡ್ತಾ ಇದ್ದಾಳೆ, ಮೊದಲು ರೋಹಿಣಿಗೆ ಒಂದು ತಾಳಿ ತರಬೇಕು ಅಂತ ಹೇಳಿ ರಂಗನಾಥ್ ಅವ್ರಿಗೆ ಹೇಳಿದಾಗ, ಆ ಜವಾಬ್ದಾರಿ ಏನಿದ್ರು ಅವಳ ಗಂಡನ ಮನೋಜಂದು ದುಡಿತಾ ಇದ್ದಾರಲ್ಲ ಅವನೇ ಕೊಡಿಸ್ತಾನೆ ಬಿಡು ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ, ಅವನು ಅವಳಿಗೆ ಚೈನ್ ಕೊಡ್ಸೋವರೆಗೂ ನಮ್ಮನೆ ಸೊಸೆ ಅರಶಿನ ದಾರದಲ್ಲೇ ಓಡಾಡ್ಬೇಕೇನ್ರಿ, ಅದೆಷ್ಟು ಅವಮಾನ ರೀ ನನಗೆ ಅಂತ ಹೇಳಿ ಮಾತಾಡ್ತಿರುವಾಗ, ಅಲ್ಲೇ ಮೀನನ್ ಕುತ್ಕಲ್ಲಿರೋ ಚೈನ್ ಸರನ ಎಲ್ಲರ ಮುಂದೆ ಬು ಬಿಚ್ಚಿಡೋ ಹಾಗೆ ಮಾಡ್ದಲ್ಲೇ ನಾಯಿ ಕುನ್ನಿ, ಅದು ನಿನಗೆ ಅವಮಾನ ಅಂತ ಅನಿಸ್ಲಿಲ್ವಾ ಅಂತ ಹೇಳಿ, ಒಂದು ದಿನಕ್ಕಾದ್ರೂ ಒಂದು ಕ್ಷಣಕ್ಕಾದ್ರೂ ಆ ಮಗು ಮೇಲೆ ಮರಗಿದೆಯೇನೆ ನೀನು ಅಂತ ರಂಗನಾಥ್ ಅವರು ಕೇಳಿದಾಗ, ಓಹೋಹೋ ರೋಹಿಣಿನೂ ಮೀನಾನು ಇಬ್ರು ಒಂದೇ ಅಂತ ಹೇಳ್ತಿದ್ದೀರಾ ನೀವು ಅಂತ ಹೇಳಿ ಹೇಳ್ತಿರ್ತಾಳೆ ಶಾಂತಿ. ರೋಹಿಣಿ ಅವ್ರ ಮನೆತನ ಎಂಥದ್ದು, ರೋಹಿಣಿ ಎಂಥವಳು, ಅವರಪ್ಪ ಎಂಥವ್ರು ಅಂತ ಹೇಳಿದಾಗ, ಅದಕ್ಕೆ ಇವತ್ತು ಅವರು ಜೈಲಲ್ಲಿರೋದು ಅಂತ ರಂಗನಾಥ್ ಅವರು ಹೇಳಿದಾಗ, ಯಾರೋ ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರ್ರೀ, ಹೌದು ಅವ್ರ ಮೇಲೆ ಹಾಕಿರೋ ಆಪಾದನೆ ಅಂತ ಶಾಂತಿ ಹೇಳ್ತಿರ್ತಾಳೆ. ನಿಜ ಏನು ಅಂತ ನಿನಗೆ ಗೊತ್ತೇನೆ, ಯಾರಿಗೆ ಗೊತ್ತು ಅಂತ ಹೇಳಿ ರಂಗನಾಥ್ ಹೇಳ್ತಿರುವಾಗ, ಇವಾಗ ನೀವೇನು ಹೇಳಿ ತಾಳಿ ತಾಳಿ ಕೊಡ್ಸೋ ಬಗ್ಗೆ ಏನು ಹೇಳ್ತೀರಾ ಹೇಳಿ ಅಂತ ಹೇಳಿದಾಗ, ಅಲ್ವೇ ಶಾಂತಿ, ನೀನು ಮೊದಲು ಮೂರು ಜನ ಸೊಸೆಂದ್ರಲ್ಲಿ ಭೇದ ಭಾವ ಮಾಡೋದನ್ನ ಬಿಡು, ಹಣತೆಗೆ ಬೆಲೆ ಕಟ್ಬೋದು ನೀನು, ಆದರೆ ಉರಿಯೋ ದೀಪಕ್ಕೆ ಅದು ಕೊಡೋ ಬೆಳಕಿಗೆ ಬೆಲೆ ಕಟ್ಟೋಕ್ಕಾಗುತ್ತಾ? ಮೂರು ಜನ ಸೊಸೆಂದ್ರು ನಮ್ಮ ನಮ್ಮ ಮಕ್ಕಳ ಬಾಳನ್ನ ಬೆಳಕು ಮಾಡೋಕಂತ ಬಂದವರು, ಆದರೆ ನೀನು ಯಾಕೆ ಅವರಲ್ಲಿ ನೀನು ಶ್ರೇಷ್ಠ ನೀನು ಕನಿಷ್ಠ ಅಂತ ಹೇಳಿ ಮಾತಾಡ್ತೀಯಾ ಅಂತ ಹೇಳಿ ಶಾಂತಿಗೆ ಬೈತಿರುವಾಗ, ರೀ ಎಳ್ನೀರು ಪಡ್ಕೊಂಬಂದಿದ್ದು ಎಳ್ನೀರಿಗೆ, ಒಣಕೊಬ್ಬರಿ ಪಡ್ಕೊಂಬಂದಿದ್ದು ಒಣಕೊಬ್ಬರಿಗೆ, ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ? ಅವಾಗ ರೋಹಿಣಿಗೆ ಚೈನ್ ಕೊಡಿಸೋ ವಿಷಯಕ್ಕೆ ನೀವೇನು ಹೇಳ್ತೀರಾ ಅದನ್ನ ಹೇಳಿ ಅಂತ ಹೇಳಿ ಶಾಂತಿ ಕೇಳಿದಾಗ, ಹೇಳಿದನಲ್ಲ ದುಡಿಯೋ ಗಂಡ ಇದ್ದಾನೆ, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾನೆ, ಅವ್ನು ಕೊಡಿಸ್ತಾನೆ ಬಿಡು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡಂತ ಶಾಂತಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ರೋಹಿಣಿ ರೆಡಿಯಾಗಿ ಪಾರ್ಲರ್ಗೆ ಹೋಗ್ತಿರ್ತಾಳೆ. ಆಗ ಅಲ್ಲಿಗೆ ಬಂದ ಶಾಂತಿಗೆ, ಅತ್ತೆ ನಾನು ಹೋಗಿ ಬರ್ತೀನಿ ಅಂತ ಹೇಳಿದಾಗ, ಈ ರೀತಿ ನಮ್ಮ ಹೋಗ್ತಿದ್ಯಾ ಅಂತ ಕೇಳಿದಾಗ, ಯಾಕತ್ತೆ ಸೀರೆ ಚೆನ್ನಾಗಿಲ್ವಾ ಅಂತ ಹೇಳಿದಾಗ, ಅಲ್ಲಮ್ಮ ಕತ್ತಲ್ಲಿ ಅರಿಶಿನ ದಾರ ಇಟ್ಕೊಂಡು ಹೋಗ್ತಿದ್ಯಲ್ಲ ಅಂತ ಕೇಳಿದಾಗ, ಹೊರಗಿನ ಜನ ಏನು ಮಾತಾಡ್ತಾರೆ ಅಂತ ನನಗೆ ಯೋಚನೆ ಇಲ್ಲ ಅತ್ತೆ, ತಾಳಿ ಶಾಸ್ತ್ರ ಆಗೋಕಿನ್ನ ಮುಂಚೆನೂ ನಾನು ಇದೇ ರೀತಿ ಓಡಾಡ್ತಿದ್ನಲ್ಲ ಅಂತ ಕೇಳಿದಾಗ, ಅದು ಹಾಗಲ್ಲಮ್ಮ, ಅವಾಗ ಬೇರೆ ಇವಾಗ ಬೇರೆ, ನಿಮ್ಮಪ್ಪ ಏನಾದರೂ ಈಗ ಬಂದು ನಿನ್ನನ್ನು ಈ ರೀತಿ ನೋಡ್ಬಿಟ್ರೆ ಅಂತ ಹೇಳಿದಾಗ, ಅಪ್ಪನ ಇದ್ರೆ ಅಲ್ವಾ ಬರೋಕೆ ಅಂತ ಹೇಳಿ ರೋಹಿಣಿ ಮಾತಾಡಿದಾಗ ಶಾಂತಿಗೆ ಶಾಕ್ ಆಗುತ್ತೆ. ರೋಹಿಣಿ ಏನಮ್ಮ ಮಾತಾಡ್ತಿದ್ಯಾ ಅಂದಾಗ, ಅದು ಅತ್ತೆ ಅಪ್ಪ ಜೈಲಲ್ಲಿದ್ದಾರಲ್ಲ, ಕೇಸೆಲ್ಲ ಕನ್ಕ್ಲೂಡ್ ಆಗಿ ಹೊರಗಡೆ ಬರೋಕೆ ಸ್ವಲ್ಪ ಟೈಮ್ ಆಗುತ್ತೆ, ಹೋಗ್ಲಿ ಬಿಡಮ್ಮ ಬಾ ಈಗ ಹೋಗಿ ಚೈನ್ ಬಿಡ್ಸ್ಕೊಂಬರೋಣ ಅಂತ ಹೇಳಿ ಶಾಂತಿ ಹೇಳಿದಾಗ, ನನ್ನ ಕಡೆ ಅಷ್ಟೊಂದು ದುಡ್ಡು ಇಲ್ಲ ಅತ್ತೆ, ಈಗ ಮನೋಜ್ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾರೆ, ನಾನು ಚೆನ್ನಾಗಿ ದುಡ್ದು ಒಂದು ತಿಂಗಳಲ್ಲಿ ಅದನ್ನ ಬಿಡ್ಸ್ಕೊಂಡ್ಬಿಡ್ತೀನಿ ಅಂತ ಹೇಳಿದಾಗ, ತುಂಬ ದೊಡ್ಡ ಮನಸ್ಸು ಕಣಮ್ಮ ನೀನು, ದೊಡ್ಡ ಮನ್ತನಕ್ಕೆ ಇಂಥ ದೊಡ್ಡ ಮನಸ್ಸು ಬರೋದು, ನೀನೇ ದುಡ್ಡು ದುಡ್ಡಲ್ಲಿ ಬಿಡಿಸ್ಕೊಂತಿದ್ದೀನಿ ಅಂತ ಹೇಳ್ತಿದ್ಯಲ್ಲ ಅಂತ ಹೇಳಿ ಮಾತಾಡ್ತಿರುವಾಗ ಅಲ್ಲಿಗೆ ಬಂದಂಥ ಶ್ರುತಿ ಅದನ್ನು ಕೇಳಿಸ್ಕೊತಾ ಇರ್ತಾಳೆ. ಎಲ್ಲ ಸೂರ್ಯ ಮೀನನಿಂದೇ ಆಗಿದ್ದು ಅಂತ ಹೇಳಿ ಸೂರ್ಯ ಮೀನನ್ ಬಗ್ಗೆ ಮಾತಾಡ್ತಿರ್ತಾಳೆ ಶಾಂತಿ. ಹಾಗೆ ಇನ್ನೂ ಕೆಲವರು ಈ ಮನೆಯಲ್ಲಿದ್ದಾರೆ, ಈ ಮನೆಯಲ್ಲಿಂದ ಏನು ದೋಚ್ಕೊಂಡು ಹೋಗಬೇಕು ಅಂತಲೇ ನೋಡ್ತಾ ಇರ್ತಾರೆ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡಂಥ ಶ್ರುತಿಗೆ ತುಂಬ ಕೋಪ ಬರುತ್ತೆ. ಅತ್ತೆ ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಹೇಳಿದಾಗ, ನಿನ್ನ ಬಗ್ಗೆ ಮಾತಾಡ್ತಿಲ್ಲಮ್ಮ ನಾನು ಅಂತ ಹೇಳಿ, ಗೊತ್ತು ಅತ್ತೆ ನೀವು ಈ ರೀತಿ ಎಲ್ಲ ಕೇವಲವಾಗಿ ಮಾತಾಡೋದು ಮೀನಾ ಅವ್ರ ಬಗ್ಗೆನೇ ಅಂತ ಗೊತ್ತು ನನಗೆ. ಓಹೋಹೋ, ಆ ಮೀನಾ ಬಂದು ನಿನ್ನ ಹತ್ರ ಚಾಡಿ ಹೇಳಿದಾಳ ನನ್ನ ಬಗ್ಗೆ ಅಂತ ಹೇಳಿ ಶಾಂತಿ ಶ್ರುತಿಗೆ ಕೇಳಿದಾಗ, ಅದನ್ನ ಹೇಳಬೇಕಾಗಿಲ್ಲ ಅತ್ತೆ, ನಾನು ಈ ಮನೇಲೇ ಇರೋದು, ಎಲ್ಲಾನು ನೋಡ್ತಾ ಇದ್ದೀನಿ ನಾನು. ರೋಹಿಣಿ ಅವರು ಮಾಂಗಲ್ಯ ಸಡ ಸರ ಅಡ ಇಟ್ಟಿದ್ರಲ್ಲಿ ಮೀನಾ ಅವ್ರದ್ದು ಏನಿದೆ ತಪ್ಪು ಅತ್ತೆ, ಇನ್ಫ್ಯಾಕ್ಟ್ ನಮ್ಮ ಮಮ್ಮಿ ಆ ದುಡ್ಡನ್ನ ಬೇಡ ಅಂತ ಹೇಳಿದ್ರು ಅಂತ ಹೇಳಿದಾಗ, ರೋಹಿಣಿ ಅವರೇ ನೀವ್ಯಾಕೆ ಅದನ್ನು ಅಡ ಇಟ್ರಿ ಅಂತ ಶ್ರುತಿ ಕೇಳಿದಾಗ, ಏನು ಶ್ರುತಿ ನೀವು ಹೇಳ್ತಾ ಇರೋದು, ಅವ್ರು ಎ ಸಿ ಕೊಟ್ಟ ಮೇಲೂ ನಾವು ಹೇಗೆ ದುಡ್ಡನ್ನು ಇಟ್ಕೊಳ್ಳೋಕ್ಕಾಗತ್ತೆ, ದುಡ್ಡು ಕೊಡೋದು ನಮ್ಮ ಕರ್ತವ್ಯ ಅಲ್ವಾ, ನಾವು ಹಾನೆಸ್ಟಾಗಿ ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿರುವಾಗ, ಇದು ನಮ್ಮ ಮನೆ ಮರ್ಯಾದೆ ಪ್ರಶ್ನೆ, ಸ್ವಾಭಿಮಾನದ ಪ್ರಶ್ನೆ ಅಂತ ಹೇಳಿ ಶಾಂತಿ ಹೇಳ್ತಿರ್ತಾಳೆ. ಓಹೋಹೋ, ನೀವು ಮಾಡಿದರೆ ಮಾತ್ರ ಸ್ವಾಭಿಮಾನ, ಸೂರ್ಯ ಅವರು ಅದನ್ನು ಬೇಡ ಅಂತ ಹೇಳಿದರೆ ಅದು ತಪ್ಪಾ, ನೀವು ಮಾಡಿದರೆ ಮಾತ್ರ ಸರಿ, ಸೂರ್ಯ ಅವ್ರು ಮಾಡಿದರೆ ತಪ್ಪಾ, ವಾವ್ ವಾವ್ ಅಂತ ಮಾತಾಡ್ತಿರ್ತಾಳೆ ಶ್ರುತಿ. ನಾನು ಇದನ್ನೆಲ್ಲ ಡೈಲಾಗ್ ಹೇಳುವಾಗ ಕೇಳ್ತಿದ್ದೆ, ಸೀರಿಯಲ್ ಏನು ನೋಡ್ತಿದ್ದೆ, ಆದರೆ ಇದು ನಮ್ಮನೇಲೇ ನಡ್ತಿರುವಾಗ ತುಂಬ ಎಮೋಷ್ನಲ್ ಅಂತ ಅನಿಸ್ತಾ ಇದೆ ಅಂತ ಹೇಳಿ ಮಾತಾಡ್ತಿರ್ತಾಳೆ. ಆಗ ರೋಹಿಣಿ, ಅತ್ತೆ ನಾನು ಇನ್ನು ಹೊರಡ್ತೀನಿ, ಪಾರ್ಲರ್ಗೆ ಲೇಟ್ ಆಯಿತು ಅಂತ ಅಲ್ಲಿಂದ ಹೊರಡ್ತಾಳೆ. ಶ್ರುತಿನೂ ಅತ್ತೆ ನಾನು ಹೊರಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾಳೆ. ರೋಹಿಣಿ ಹಾಗೂ ಪೂಜಾ ರೋಡಲ್ಲಿ ಮಾತಾಡ್ತಾ ನಿಂತಿರ್ತಾರೆ. ಆಗ ಪೂಜಾ, ಏನೇ ಕತೆ ನಿಂದು, ಇವತ್ತು ಪ್ರಮೋಷನ್ನು ನಾಳೆ ಡಿಮೋಷನ್ನು ಅನ್ನೋ ರೀತಿ ಆಗೋಯ್ತಲ್ಲೇ ಅಂತ ಹೇಳಿ ಹೇಳ್ತಿರುವಾಗ, ನಡೆದಿದ್ದೆಲ್ಲ ಹೇಳಿದಿನಲ್ಲೇ, ಮತ್ತೇನೆ ಪ್ರಶ್ನೆ ಮಾಡ್ತಾ ಇದೀಯಾ ಅಂತ ಆಗೋಗಿ ಹೇಳಿ ಸ್ವಲ್ಪ, ನಿಮ್ಮತ್ತೇನೆ ಚೈನ್ ಸರ ಕೊಡಿಸ್ತೀನಿ ಅಂದ್ರು ಯಾಕೆ ಬೇಡ ಅಂದೆ ಅಂತ ಹೇಳ್ತಿರ್ತಾಳೆ. ನೋಡು ಪೂಜಾ, ಆ ಚೈನ್ ಸರಕ್ಕಿನ ನನ್ನ ಈ ಅರಿಶಿನ ದಾರನೇ ನನ್ನ ಸೇಫ್ ಗಾರ್ಡ್ ಆಗಿ ಮಾಡೋದು ಅಂತ ಹೇಳಿದಾಗ, ಏನು ಹೇಳ್ತಿದೀಯ ನೀನು ಅಂತ, ಅರಿಶಿನ ದಾರ ಹೇಗೆ ನಿನ್ನೆ ಸೇಫ್ ಗಾರ್ಡ್ ಆಗಿ ಮಾಡೋದು ಅಂತ ಹೇಳಿ ಪೂಜಾ ಕೇಳ್ತಿರ್ತಾಳೆ. ಆಗ ರೋಹಿಣಿ, ನೋಡಿ ಅವನು ಅವನ ಮರ್ಯಾದೆ ಕಾಪಾಡೋಕ್ಕೋಸ್ಕರ ನಾನು ನನ್ನ ಚೈನ್ ಸರನ ಅಡ ಇಟ್ಟಿದ್ದೀನ ಅಂತ ಹೇಳಿ ನನ್ನ ಮೇಲೆ ಪ್ರೀತಿ, ಗೌರವ, ಅಭಿಮಾನ ಎಲ್ಲ ಹೆಚ್ಚಾಗಿದೆ, ಅದಕ್ಕೋಸ್ಕರ ನೀನು ಹೇಗೆ ಸೇಫ್ ಆಗ್ತಿದೀಯಾ ಅಂತ ಹೇಳಿ ಪೂಜಾ ಕೇಳಿದಾಗ, ನೋಡಿ ಮುಂದೆ ನನಗೇನಾದರೂ ಸಣ್ಣ ಸಣ್ಣ ಪ್ರಾಬ್ಲಮ್ಸ್ ಎಲ್ಲ ಬಂದರೆ ಅದಕ್ಕೆ ಅವರೇ ಉತ್ತರ ಕೊಡ್ತಾರೆ, ಬೇಡಮ್ಮ ಬೇಡ, ತಾಯಿ ಸವಾಸ ಬೇಡ, ಅವ್ರು ಅವ್ರು ಕೊಡಿಸೋ ಈ ಸಣ್ಣ ಚೈನ್ ಸೇರ್ಗೆ ಸೇರ್ಗಟ್ಲೆ ಬಂಗಾರ ಕೇಳ್ತಾಳೆ, ಅದನ್ನು ಮುಂದಿಟ್ಕೊಂಡು ನಿಮ್ಮಪ್ಪ ಯಾವಾಗ ಬರ್ತಾನೆ, ಎಲ್ಲಿದ್ದಾರೆ, ಯಾವಾಗ ಬರ್ತಾರೆ ಅಂತ ಹೇಳಿ ಪದೇ ಪದೇ ನನ್ನ ಕೇಳ್ತಾ ಇರ್ತಾಳೆ. ಆ ಸವಾಸ ಅಂತೂ ನನಗೆ ಬೇಡ, ಇನ್ನೂ ಸ್ವಲ್ಪ ದಿನ ಈ ಅರಿಶಿನ ದಾರನೇ ಕಟ್ಕೊಂಡಿರ್ತೀನಿ, ಇದೇ ನನ್ಗೆ ಒಳ್ಳೇದು ಅಂತ ಹೇಳಿ ರೋಹಿಣಿ ಮಾತಾಡ್ತಿರ್ತಾಳೆ. ನಮ್ಮ ಮನೆ ಮರ್ಯಾದೆ ಕಾಪಾಡೋಸ್ಕರ ಕಾಪಾಡೋಕ್ಕೋಸ್ಕರ ತನ್ನ ತಾಳಿ ಚೈನ್ನ ಅಡ ಇಟ್ಟಿದ್ದಾಳೆ ಅನ್ನೋ ಒಂದು ಸೆಂಟಿಮೆಂಟಿಗೋಸ್ಕರ ಇನ್ನೂ ಸ್ವಲ್ಪ ದಿನ ನಮ್ಮ ಅಪ್ಪನ ಬಗ್ಗೆ ಆಗಲಿ ನಮ್ಮ ಮಾವನ ಬಗ್ಗೆ ಆಗಲಿ ಯಾರೂ ಮಾತಾಡಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ದಿವಸ ನೆಮ್ಮದಿಯಾಗಿರ್ತೀನಿ ಅಂತ ಹೇಳಿ ರೋಹಿಣಿ ಪೂಜಾನ ಹತ್ರ ಹೇಳ್ತಿರ್ತಾಳೆ. ಈ ಕಡೆ ಡೈನಿಂಗ್ ಟೇಬಲ್ ಮೇಲೆ ಕುಳಿತಿರುವಂಥ ಮೀನಾ ಹೂ ಕಟ್ತಾ ಸ್ವಲ್ಪ ಸುಸ್ತಾಗಿದ ಆಗೋ ರೀತಿ ಕಾಣಿಸ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ಸೂರ್ಯ, ಏನಮ್ಮ ಮಾತಾ ಮಾಡ್ತಿದ್ಯಾ ಅಂತ ಕೇಳಿದಾಗ, ರೀ ಸ್ವಲ್ಪ ಕೆಲಸ ಇದೆ, ಹೌದು ನಾನಿವತ್ತು ಬೇಗ ಬಂದೆ ಯಾಕೆ ಅಂತ ಕೇಳಲ್ವ ಅಂತ ಹೇಳಿದಾಗ, ಯಾಕ್ರಿ ಅಂತ ಕೇಳ್ತಾಳೆ ಮೀನಾ. ನೋಡಿ ಕಾರ್ ಓಡಿಸೋರು ಕಾರು ತೊಗೊಳೋಕಿನ್ನ ಕಾರು ಓಡಿಸೋರು ಜಾಸ್ತಿ ಆಗಿದ್ದಾರೆ, ಇವತ್ತು ಟ್ರಿಪ್ ಇರಲಿಲ್ಲ ಅದಕ್ಕೋಸ್ಕರ ಬೇಗ ಬಂದೆ, ಯಾಕೆ ಏನು ಮಾತಾಡ್ತಾ ಇಲ್ಲ ಅಂತ ಹೇಳಿ ಮೀನಾನ ಹಿಡ್ಕೊಂಡೋಗ ಮೈ ಕೈ ತುಂಬ ಸುಡ್ತಾ ಇರುತ್ತೆ. ಲೇ ಮೀನಾ, ನಿಂಗೆ ಜ್ವರ ಬಂದಿದೆ, ಬಾರೆ ಆಸ್ಪತ್ರೆಗೆ ಹೋಗಿ ಬರೋಣ ಅಂತ ಹೇಳಿದಾಗ, ರೀ ಪರವಾಗಿಲ್ಲ, ನೀವು ಹೋಗಿ ಇಲ್ಲೇ ಹತ್ರದಲ್ಲಿ ಇರೋ ಒಂದು ಮೆಡಿಕಲ್ ಶಾಪಲ್ಲಿ ಒಂದು ಟ್ಯಾಬ್ಲೆಟ್ ತನ್ನಿ ಅಂತ ಹೇಳಿದಾಗ, ನಾನು ತರ್ತೀನಿ, ನೀನು ಹೋಗಿ ರೂಮಲ್ಲಿ ರೆಸ್ಟ್ ಮಾಡು ಅಂತ ಹೇಳಿದಾಗ, ರೂಮಲ್ಲಿ ಅತ್ತೆ ಇದ್ದಾರೆ ಅಂತ ಹೇಳ್ತಾಳೆ. ಇನ್ನು ಮನೋಜ ಹಾಗೂ ರೋಹಿಣಿಯವರು ಬಂದಿಲ್ಲ, ಅಲ್ಲಿ ಹೋಗೋದ್ರು ರೆಸ್ಟ್ ಮಾಡು ಅಂತ ಹೇಳಿ ಮೀನನ್ನ ಕರ್ಕೊಂಡು ಅವ್ರ ರೂಮಲ್ಲಿ ಹೋಗಿ ಮಲಗಿಸಿ ಸೂರ್ಯ ಟ್ಯಾಬ್ಲೆಟ್ ತರೋಕಂತ ಹೊರಡ್ತಾನೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.